ಈಗ ಒಂದೊಂದು ಸ್ವಾಮೀಜಿಗಳು ಒಂದೊಂದು ಸಮುದಾಯವನ್ನ ಇದು ಮಾಡ್ಕೊಂಡು
ಓಲೈಸಿದ್ರೆ
ಒಬ್ಬರನ್ನ ಓಲೈಕೆ ಮಾಡಕ್ಕೆ
ವಹಿಸ್ಕೊಂಡು ಒತ್ತಡನೋ ಅಥವಾ ಬ್ಲ್ಯಾಕ್ ಮೇಲ್ ಮಾಡುವಂತ ಕ್ರಮಕ್ಕೆ ಮುಂದಾಗಿದ್ದಾರೆ.
ಬ್ಲ್ಯಾಕ್ ಮೈಲ್ ಅಂತ ನಾನು ಹೇಳೋದಿಲ್ಲ. ನೋಡಿ, ಸ್ವಾಮಿಗಳು ಅಲ್ಲಿ ನಾವು ಸ್ವಾಮಿಗಳು ಅಂತ ಅಂದ್ರೆ ದೇವರ ಅಪರಾವತಾರ ಅವರು ಅಂತ ನಾವು ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಆಶೀರ್ವಾದ ಪಡಿಬೇಕು ಅಂತ ನಡವಳಿಕೆ ನಾವೆಲ್ಲ ನಡ್ಕೊಂಡ್ ಬಂದಿರೋದು. ಅವರು ನಾವು ಎರಡನೇ ದೇವರು ಅಂತಾನೆ ನಮ್ಮ ಭಾವನೆ. ಅವರು ಒಬ್ಬ ಮನುಷ್ಯನ ಮಟ್ಟಕ್ಕೆ ಇಳಿದ್ರೆ ಯಾರೇನು ಬೇಡ ಅನ್ನಕ್ಕಾಗ್ತದೆ, ಅದು ಅವ್ರಿಗೆ ಸೇರಿದಂತ.
ಡಿ.ಕೆ.
ಈಗ ಕೊನೆಯದಾಗಿ ಏನ್ ಹೇಳ್ತೀರಾ ಸರ್ ನಿನ್ನೆ
ಶಿವಕುಮಾರ್ ಅವರಷ್ಟೇ ಡಿಸಿಎಂ ಬಿಟ್ಟು, ಅವ್ರಿಗಷ್ಟೇ ಡಿಸಿಎಂ ಕೊಟ್ಟು ಬೇರೆ ಯಾರು ಡಿಸಿಎಂ ಕೊಡಬಾರ್ದು ಅಂತ ಇದು ಮಾಡಿದ್ದಾರೆ ಸರ್. ಮೊದಲೇ ಅವರ ಸರ್ಕಾರ ರಚನೆ ಸಂದರ್ಭದಲ್ಲಿ.
ಅದು ಏನಾಗಿದೆ ಅಲ್ಲಿ ಹೈಕಮಾಂಡ್ ಲೆವೆಲ್ ಅಲ್ಲಿ ಏನಾಗಿದೆ ಯಾರಿಗಪ್ಪ ಗೊತ್ತು.
5 ವರ್ಷ ಕಂಪ್ಲೀಟ್ ಮಾಡ್ತಾರೆ ಸರ್.
ನಾನು ಹೇಳೋದು, ನಾನು ಪದೇ ಪದೇ ಹೇಳ್ತಾ ಇರೋದು, ಈ ನಾಯಕನ ಆಯ್ಕೆ ವಿಚಾರದಲ್ಲಿ ದೆಹಲಿನಲ್ಲಿ ತೀರ್ಮಾನ ಮಾಡುವಂಥ ಸಂದರ್ಭದಲ್ಲಿ ಕೆ.ಸಿ. ವೇಣುಗೋಪಾಲ್ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಅವರು ಹೇಳಿದ್ದು ಏನು ಹೇಳಿದ್ರು, Siddaramaiah will be the leader and chief minister of Karnataka. ಎರಡನೇದು ಹೇಳಿದ್ದೇನು, D.K. Shivakumar will be the lone DCM. Third issue ಏನು, D.K. Shivakumar will continue as first time till the parliament elections ಅಂತ ಹೇಳಿದರು. ಅದನ್ನು ಅವ್ರಿಗೆ ಜ್ಞಾಪಿಸಿದೆ ಅಷ್ಟೇ, ನಂದೇನು ಹೊಸದೇನಲ್ಲ, ನನ್ನ ಡಿಮ್ಯಾಂಡ್ ಅಲ್ಲ, ಅವ್ರು ಅವತ್ತು ಹೇಳ್ದಂಥದ್ದು.
ಅದು ಪಾರ್ಲಿಮೆಂಟ್ ಎಲೆಕ್ಷನ್ ಆದ್ಮೇಲೆ ಚೇಂಜ್ ಆಗ್ಬೇಕು ಅನ್ನೋದು
ಅವ್ರು ಹೇಳಿದ್ದಪ್ಪ, ನಾನು ಚೇಂಜ್ ಆಗಬೇಕು ಅಂತ ನಂದೇನು ಒತ್ತಾಯ ಇಲ್ಲ, ಅವ್ರು ಹೇಳಿದ್ದು ಹೇಳ್ದೆ ಅಷ್ಟೆ.
ಅಲ್ಲ ಸರ್. ಈಗ ಈ ಡಿಸಿಎಂ
ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಜವಾಬ್ದಾರಿ ಕೊಟ್ಟರೆ ತಗೊಂತೀರಾ ಸರ್? ಕೆಪಿಸಿಸಿ ಅಧ್ಯಕ್ಷ.
ವಿಚಾರದಲ್ಲಿ ಸಿದ್ದರಾಮಯ್ಯ ಅವರ ಬಣ ಅಥವಾ ಅವರ ಆಪ್ತ ವಲಯದವರು ಈ ತರ ಬೇಕಂತೇಳಿ ಪದೇ ಪದೇ ಆ ವಿಚಾರ ಮೇಲ್ತರ್ತಿದ್ದಾರೆ.
ಇದ್ರಲ್ಲಿ ಬಣ ರಾಜಕಾರಣಿ ಎಲ್ಲಪ್ಪ ಐತೆ, ಎಲ್ಲರೂ ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂದ್ಮೇಲೆ ಬಣ ಎಲ್ಲಿ ಬಂತು?
ನೀವು ಯಾವಾಗ್ಲೂ ಸಿದ್ದರಾಮಯ್ಯ ಪರನೇ ಮಾತಾಡ್ತೀರಾ, ಡಿ.ಕೆ. ಶಿವಕುಮಾರ್ ಪರ ಮಾತಾಡಲ್ಲ ಅಂತ.
ಯಾರ ಪರ ಮಾತಾಡೋದಿಲ್ಲ,
ಸಿದ್ದರಾಮಯ್ಯ ಅವ್ರ ಬಣ ಅನ್ನುವಂಥ.
ಸಿದ್ದರಾಮಯ್ಯ ಬಣ ಅಂತ ಗುರುತಿಸ್ಕೊಂಡಿದ್ದೀರಾ.
ನಾನೇನು ಗುರ್ತಿಸ್ಕೊಂಡಿಲ್ಲ, ಅವ್ರು ಗುರ್ಸಿದ್ರೆ ನಾನೇನು ಮಾಡೋಕ್ಕಾಗ್ತದೆ?